ಹಾಗಾದ್ರೆ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತ ಹೇಳ್ತಾರಲ್ವ ಸರ್, ಅದು ನಾಟಕನ ಹಾಗಾದ್ರೆ ಸರ್? ಅದು ಹಾಗಾದ್ರೆ ಸುಳ್ಳ? ಈಗ ನಮಗೆ ಗೊತ್ತಾಗಿದೆ ಅಲ್ವಾ ಸರ್, ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನೋದು ಈಗ ನಿಜವಾಗಿದೆ ಅಲ್ಲ ಸರ್? ಹಾಗಾದ್ರೆ ಅವ್ರು ಮಾಡಿರೋದು ನಾಟಕನ ಸರ್ ಅವಾಗ?
ಮೇಡಮ್, ಅದು ಈಗ ಈಗ ಹೊರಗ್ ಬಂದಿದೆ ಅನ್ನೋದಲ್ಲ, ಮುಂಚೆಯಿಂದನೂ ಗೊತ್ತಿತ್ತು. ಬಟ್ ಅದನ್ನ ನೀವು ಯಾರಿಗೆ ಪ್ರಶ್ನೆ ಕೇಳ್ಬೇಕಂತಂದ್ರೆ, they are my Muslims are my brothers ಅಂತ ಹೇಳ್ತಾರಲ್ಲ, ಬ್ರದರ್ಸ್ ಅಂತ ಯಾರು ಹೇಳ್ತಾರಲ್ಲ ಅವ್ರು ಉತ್ತರ ಕೊಡ್ಬೇಕು. ಇವಾಗ ನಿಮ್ ಬ್ರದರ್ಸ್ಗೆ ನೀವು ಹೋಗಿ ಹೇಳ್ಬೇಕಲ್ಲ, ಅಲ್ಲಿ ನಿಮ್ ಬ್ರದರ್ಸ್ಗೆ ನೀವು ಹೋಗಿ ಹೇಳ್ರಿ ಈ ತರ ಮಾಡಬಾರ್ದು ಅಂತಂದು, ಈ ತರ ತಾಕತ್ತಿದ್ರೆ ನೀವು ಬಂದ ಇಂಡಿಯನ್ ಆರ್ಮಿನ ಫೇಸ್ ಮಾಡ್ರಿ ಅಂತ ಹೇಳ್ಬೇಕಲ್ಲ, ಅಂತವ್ರಿಗೆ ಪ್ರಶ್ನೆಯನ್ನ ಕೇಳ್ಬೇಕು. ಅಂತವ್ರು ಅಂತವ್ರು ಈ ಪ ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ನೀವೊಂದ್ ಏನ್ ಮಾಡಿದ್ ಮಾಡ್ತಿದ್ರಿ ಅಂದ್ರೆ ಒಂದ್ ಒಂದ್ ಸೊಸೈಟಿನ ಡಿವೈಡ್ ಮಾಡುವ ಒಂದು ಕೆಲಸ ಮಾಡ್ತಿದ್ರ. ಈ ತರ ಈ treat every citizen as your brother and not a particular community. Particular community ನಿಮ್ಮ ಅಣ್ಣ ಅಲ್ಲ, ನಿಮ್ ತಮ್ಮಗಳಲ್ಲ, ಇಡೀ ಭಾರತ ದೇಶ, ಇಡೀ ಕರ್ನಾಟಕ ನಿಮ್ಮ ಅಣ್ಣ ತಮ್ಮರು ಅನ್ನೋ ಒಂದು ಒಂದು ಮನಸ್ಥಿತಿ ನಿಮ್ಮಲ್ಲಿ ಹುಟ್ಕೋಬೇಕು.